ಹಲೋ ಎಲ್ಲರಿಗೂ Shilpa's Kitchenಗೆ ಸ್ವಾಗತ. ಇವತ್ತು ನಾನು ನಿಮಗೆ Roasted Salted Peanuts ಹೇಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಹುರಿದ ಉಪ್ಪಿನ ಶೇಂಗಾ ಮಾಡೋದು ಹೇಗಂತ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ, ಸೇಮ್ ಅದೇ ಟೇಸ್ಟೇ ಇರುತ್ತೆ. ಸಾಲ್ಟೆಡ್ ಪೀನಟ್ಸ್ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮೊದಲಿಗೆ ಒಂದು ಹಂಚನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಲಷ್ಟು ಉಪ್ಪನ್ನು ಹಾಕಿ ಉಪ್ಪು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಕಾಯಿಸಿ ನಂತರ ನೋಡಿ, ಒಂದು ಬಟ್ಲು ನಾನು ಶೇಂಗಾವನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲು ಶೇಂಗಾವನ್ನು ಹಾಕಿದ್ದೀನಿ. ಇವಾಗ ಹಾಕಿ ಮತ್ತೆ ಚೆನ್ನಾಗಿ ಇವಾಗ ಹುರಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಸಾಲ್ಟೆಡ್ ಪೀನಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿನ ಶೇಂಗಾ ಬೇಕ್ರಿಯಲ್ಲಿ ತೊಗೊಂಡು ಬಂದು ತಿಂತೀರಲ್ಲ, ಅದ್ರ ಬದಲಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಅದೇ ಥರ ಟೇಸ್ಟ್ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನೋಡಿ, ಈ ಥರ ರೋಸ್ಟ್ ಮಾಡ್ತಾ ಇರಬೇಕು, ಹಾಗೆ ಹುರಿತಾನೇ ಇರಬೇಕು ಉಪ್ಪಲ್ಲಿ ಚೆನ್ನಾಗಿ. ಎಲ್ಲ ವೀಕ್ಷಕರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇವಾಗ ನಾನು ಲೋ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ ಪೀನಟ್ಸನ್ನು. ಶೇಂಗಾ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ರೋಸ್ಟ್ ಆದ ನಂತರ ನೋಡಿ, ನೀವು ರೋಸ್ಟೆಡ್ ಪೀನಟ್ಸ್ ಉಪ್ಪಿನ ಶೇಂಗಾ ಸಾಯಂಕಾಲ ಟೀ ಟೈಮಿಗೆಲ್ಲ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ತೆಗೆದಿಟ್ಕೊಳ್ಳಿ, ಉಪ್ಪು ವೇಸ್ಟ್ ಮಾಡಬೇಡಿ. ಇದು ನೆಕ್ಸ್ಟು ಯಾವ ಥರ ಯೂಸ್ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಈ ಉಪ್ಪನ್ನು ಹಾಗೇ ಎತ್ತಿಡಿ. ಇವಾಗ ನೋಡಿ, ನಾನು ಶೇಂಗಾವನ್ನು ಹುರಿತಾ ಇದ್ದೀನಲ್ವಾ, ಇವಾಗ ನೋಡಿ ಸಿಪ್ಪೆ ಎಲ್ಲ ಎಷ್ಟು ಚೆನ್ನಾಗಿ ಹುರಿದಿದೆ, ಸಿಪ್ಪೆ ಎಲ್ಲ ಸೀಳ್ತಾ ಇದೆ ನೋಡಿ. ಈ ಥರ ಎಲ್ಲ ಸಿಪ್ಪೆ ಬೇರೆ ಬೇರೆ ಆಗ್ತಾ ಇದೆ ಅಲ್ವಾ, ಇವಾಗ ಆಗಿದೆ. Roasted salted peanut ರೆಡಿಯಾಗಿದೆ, ಉಪ್ಪಿನ ಶೇಂಗಾ ರೆಡಿಯಾಗಿದೆ. ನೀವು ಇದೇ ಥರ ಮಾಡಿಕೊಂಡು ತಿನ್ನಿ. Thank you all for watching.